ಮನದಾಳದ ಮಾತು. ಪ್ರಧಾನಿ ನರೇಂದ್ರ ಮೋದಿಯವರ ಮನ್ ಕಿ ಬಾತ್ನಲ್ಲಿ ಆಪರೇಷನ್ ಸಿಂಧೂರ್ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಇನ್ನು ಆಪರೇಷನ್ ಸಿಂಧೂರ ಜನರ ಮೇಲೆ ಪ್ರಭಾವ ಬೀರಿದೆ. ಅನೇಕ ಕುಟುಂಬಗಳು ಜೀವನದ ಭಾಗವನ್ನ ಮಾಡಿಕೊಂಡಿವೆ. ಬಿಹಾರದ Katihar ಮತ್ತು ಉತ್ತರ ಪ್ರದೇಶದ Kushinagar ಹಲವು ನಗರಗಳಲ್ಲಿ ಮಕ್ಕಳಿಗೆ ಸಿಂಧೂರ ಅಂತ ಹೆಸರನ್ನ ಕೂಡ ಇಡಲಾಗಿದೆ. ಆ ಸಂದರ್ಭದಲ್ಲಿ ಆಪರೇಷನ್ ಸಿಂಧೂರ ಮಾಡ್ತಾ ಇದ್ದಂಥ ಸಂದರ್ಭದಲ್ಲೇ ಜನಿಸಿದ ಮಕ್ಕಳಿಗೆ ಸಿಂಧೂರ ಅಂತ ಹೆಸರಿಟ್ಟಿದ್ದಾರೆ. ಇನ್ನು 122ನೇ ಆವೃತ್ತಿಯ ಪ್ರಧಾನಿ ನರೇಂದ್ರ ಮೋದಿಯವರ ಮನದಾಳದ ಮಾತು ಅಂದರೆ ಮನ್ ಕಿ ಬಾತ್ನಲ್ಲಿ Modi ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏಪ್ರಿಲ್ 22ನೇ ತಾರೀಕು ಪಹಲ್ಗಾಮ್ನಲ್ಲಿ ಉಗ್ರರು ಅಟ್ಟಹಾಸವನ್ನು ಮೆರೆದಿದ್ರು. ಆ ಅಟ್ಟಹಾಸಕ್ಕೆ ಭಾರತ ಕೂಡ ಪ್ರತೀಕಾರವನ್ನು ತೀರಿಸ್ಕೊಳ್ತು.
ऊंचा कर दिया।
ಆದರೆ ಕಂಡು ಕೇಳರಿಯದ ರೀತಿಯಲ್ಲಿ ಭಾರತೀಯರು ಸೇರಿದಂತೆ ವಿದೇಶಿಗರಿಗೂ ಕೂಡ ಗೊತ್ತಿರಲಿಲ್ಲ ಆಪರೇಷನ್ ಸಿಂಧೂರ್ ಅನ್ನುವಂತಹ ಹೆಸರಲ್ಲಿ ಒಂದಿಷ್ಟು ಅವರಿಗೆ ನಾವು ತೊಂದರೆ ಕೊಡ್ತೀವಿ ಅಂತ.
जिस प्रिसीजन के साथ
ನೋಡಿ, ಈಗ ಅದೇ ಸಂದರ್ಭಕ್ಕೆ ಸಂಬಂಧಪಟ್ಟ ಹಾಗೆ Modi ಕೂಡ ಮಾತಾಡಿದ್ದಾರೆ.
Operation Sindhoor के दौरान हमारी सेनाओं ने जो पराक्रम दिखाया है, उसने हर हिंदुस्तानी का सिर ऊंचा कर दिया। जिस प्रिसीजन के साथ, जिस सटीकता के साथ हमारी सेनाओं ने सीमा पार के आतंकवादी ठिकानों को ध्वस्त किया, वो अद्भुत है। Operation Sindhoor ने दुनिया भर में
ಇನ್ನು ಇಡೀ ದೇಶ ಭಯೋತ್ಪಾದನೆ ವಿರುದ್ಧ ಒಗ್ಗಟ್ಟಾಗಿದೆ. ಭಯೋತ್ಪಾದನೆ ನಿರ್ಮೂಲನೆಯೇ ನಮ್ಮ ಸಂಕಲ್ಪ, ಇದು ಪ್ರತಿಯೊಬ್ಬ ಭಾರತೀಯನ ಸಂಕಲ್ಪವಾಗಿದೆ. ಆಪರೇಷನ್ ಸಿಂಧೂರ ಮೂಲಕ ಶೌರ್ಯ ಪ್ರದರ್ಶನವನ್ನು ನಾವು ಮೆರಿತಾ ಇದ್ದೀವಿ. ನಮ್ಮ ಸೇನಾಪಡೆಗಳು ಶೌರ್ಯ ಪ್ರದರ್ಶಿಸಿವೆ. Modi ಪ್ರತಿಯೊಬ್ಬ ಭಾರತೀಯ ಹೆಮ್ಮೆ ಪಡುವಂತೆ ಮಾಡಿದೆ ಅಂತ ಒಂದು ಕಡೆ ಜನ ಕೂಡ ಕೊಂಡಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಪ್ರತಿಯೊಬ್ಬ ಭಾರತೀಯರು ಕೂಡ ಹೆಮ್ಮೆ ಪಡುವಂತೆ ಆಪರೇಷನ್ ಸಿಂಧೂರ್ ಆಗಿದೆ. ಇನ್ನು ಆಪರೇಷನ್ ಸಿಂಧೂರ ಪ್ರಪಂಚದಾದ್ಯಂತ ಪಸರಿಸಿದೆ. ಇಡೀ ವಿಶ್ವವೇ ಬೆರಗುಗಣ್ಣಿನಿಂದ ನೋಡ್ತಾ ಇತ್ತು. ಭಯೋತ್ಪಾದನೆ ವಿರುದ್ಧದ ಹೋರಾಟಕ್ಕೆ ಒಂದು ಕಡೆ ಹೊಸ ವಿಶ್ವಾಸ ಈಗ ಸಿಗ್ತಾ ಇದೆ ಭಾರತೀಯರಿಗೆ, ಜೊತೆಗೆ ಭಾರತೀಯ ಸೇನೆಗೆ. ಯಾಕಂದ್ರೆ ಭಾರತದ ತಾಕತ್ತು ಎಂಥದ್ದು, ಭಾರತೀಯ ಸೇನೆಯ ಪವರ್ ಎಂಥದ್ದು ಅನ್ನೋದು ಆಪರೇಷನ್ ಸಿಂಧೂರ್ ಆದಮೇಲೆ ಜಗತ್ತಿಗೆ ಗೊತ್ತಾಗಿದೆ.
बदलते भारत की तस्वीर है और इस तस्वीर ने पूरे देश को देशभक्ति के भावों से भर दिया है, तिरंगे में रंग दिया है। आपने देखा होगा, देश के कई शहरों में, गांवों में, छोटे छोटे कस्बों में तिरंगा यात्राएं निकाली गई। हजारों लोग हाथों में तिरंगा लेकर देश की सेना, उसके प्रति वंदन अभिनंदन करने निकल पड़े।
कितने ही शहरों में सिविल डिफेंस वॉलंटियर बनने के लिए बड़ी संख्या में युवा एकजुट हो गए। ऑपरेशन सिंदूर के दौरान हमारी सेनाओं ने जो पराक्रम दिखाया है, उसने हर हिंदुस्तानी का सिर ऊंचा कर दिया है। जिस प्रिसीजन के साथ, जिस सटीकता के साथ हमारी सेनाओं ने सीमा पार के आतंकवादी ठिकानों को ध्वस्त किया, वो अद्भुत है। ऑपरेशन सिंदूर ने दुनिया भर में आतंक के खिलाफ लड़ाई को नया विश्वास और उत्साह दिया है। साथियों, ऑपरेशन सिंदूर सिर्फ एक सैन्य मिशन नहीं है, ये हमारे संकल्प।